ನಮ್ಮ ಕ್ಷೇತ್ರ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ 4ನೇ ಬಾರಿ ನಾವು ಸಂಕ್ರಾಂತಿ ಹಬ್ಬದ ಒಂದು ಗ್ರ್ಯಾಂಡ್ ಪ್ರೋಗ್ರಾಮ್ Suggi Huggi ಅಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಳ್ಳಿ ಗೇಮ್ಸ್ ಆಗಲಿ, ಕೈಟ್ ಫ್ಲೈಯಿಂಗ್ ಆಗಲಿ, ಬುಲಕ್ ಕಾರ್ಟ್ ರೈಡ್ಸ್ ಆಗಲಿ, ಪಾಟರಿ ಮತ್ತು ಈ ಥರ ಸುಮಾರು ಗೇಮ್ಸ್ ಮತ್ತು ಎಕ್ಸಿಬಿಷನ್ ಸ್ಟಾಲ್ಸ್ ಇರ್ತವೆ. Entry is free. So ಬನ್ನಿ, ಸಂಕ್ರಾಂತಿಯ ಸೊಗಡು, ಸಂಕ್ರಾಂತಿಯ ಹಬ್ಬದ ಒಂದು ವಾತಾವರಣನ ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನಮ್ಮ 4ನೇ ಎಡಿಷನ್ ಆಫ್ ಸುಗ್ಗಿ ಹುಗ್ಗಿಗೆ ಮೋಸ್ಟ್ welcome ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಕ್ಷೇತ್ರ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ 4ನೇ ಬಾರಿ ನಾವು ಸಂಕ್ರಾಂತಿ ಹಬ್ಬದ ಒಂದು ಗ್ರ್ಯಾಂಡ್ ಪ್ರೋಗ್ರಾಮ್ Suggi Huggi ಅಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು 4ನೇ ಎಡಿಷನ್, ಸುಗ್ಗಿ ಹುಗ್ಗಿಯ 4ನೇ ಎಡಿಷನ್ನು. ಈ ವರ್ಷವೂ ಪ್ರತಿ ವರ್ಷದ ಥರ ಜಕ್ಕೂರು ಗ್ರೌಂಡ್ಸಲ್ಲಿ, ನಮ್ಮ ಕ್ಷೇತ್ರದ ಜಕ್ಕೂರು ಗ್ರೌಂಡ್ಸಲ್ಲಿ 2.5 ದಿನದ ಅವಧಿಯಲ್ಲಿ ಸುಮಾರು ಕಾರ್ಯಕ್ರಮ ನಡೀತದೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಸಂಕ್ರಾಂತಿಯ ಸುಗ್ಗಿ ಮತ್ತು ನಮ್ಮ ಹಳ್ಳಿಯ ಒಂದು ವಾತಾವರಣ ಕ್ರಿಯೇಟ್ ಅಂದರೆ ಸೃಷ್ಟಿ ಮಾಡೋದಕ್ಕೆ ಇದು ಒಂದು ಒಳ್ಳೆಯ ಸಂದರ್ಭ. ಇವತ್ತು ನಾವು ಬೆಂಗಳೂರು ಸಿಟಿಯಲ್ಲಿ ಮೋಸ್ಟ್ಲಿ ಎಸ್ಪೆಷಲಿ ನಮ್ಮ ಕ್ಷೇತ್ರದಲ್ಲಂತೂ ಅಪಾರ್ಟ್ಮೆಂಟ್ಸು, ಚಿಕ್ಕ ಮನೆಗಳು ಮತ್ತು ಈ ವಿಲ್ಲಾಸು ಇಲ್ಲಿ ಇದ್ದು ಮಕ್ಕಳಿಗೆ ಮತ್ತು ಈವನ್ ಟೀನೇಜರ್ಸ್ ಅಂತ ಹೇಳ್ಬೋದು, ಅವರಿಗೆ ನಮ್ಮ ಹಳ್ಳಿಯ ವಾತಾವರಣ ಆಗಲಿ, ಹಳ್ಳಿಯ ಊಟಗಳಾಗಲಿ, ಹಳ್ಳಿಯ ಪದ್ಧತಿಗಳಾಗಲಿ, ನಮ್ಮ ಒಂದು ಸಂಕ್ರಾಂತಿ ಹಬ್ಬದ ಪದ್ಧತಿ ಆಗಲಿ, ಒಂದು ಟ್ರೆಡಿಷನ್ನು ಮತ್ತು ಈ ಒಂದು ಫೋಕ್ ಲೈಫ್ ಹೆಂಗಿದೆ ಮತ್ತು ನಮ್ಮ ರೂರಲ್ ಲೈಫ್ ಹೆಂಗಿದೆ ಅಂತ ಗೊತ್ತೇ ಇರೋದಿಲ್ಲ. ಯಾಕಂದರೆ ಇವತ್ತು ಸಿಟಿಯಲ್ಲಿ ಸ್ಯಾಟರ್ಡೆ ಸಂಡೇ ವೀಕೆಂಡ್ ಬಂದರೆ ಕರ್ಕೊಂಡು ಹೋಗಬೇಕು ಅಂದರೆ ಒಂದೆರಡು ಮಾಲ್ ಇದ್ದಾವೆ. ಈ ನಡುವೆ ಸ್ವಲ್ಪ ಪಾರ್ಕು, ಪ್ಲೇ ಗ್ರೌಂಡು ಮತ್ತು ಲೇಕ್ ಅಂತ ಕರ್ಕೊಂಡು ಹೋಗ್ತಾರೆ. ಬಟ್ ಅದನ್ನು ಬಿಟ್ಟರೆ ನಮ್ಮ ಹಳ್ಳಿಯ ವಾತಾವರಣ ತೋರಿಸೋದಕ್ಕೆ ಯಾವ ಜಾಗನೂ ಇಲ್ಲ. ಸೊ ಇದನ್ನು ಒಂದು ಸೃಷ್ಟಿ ಮಾಡಿ ಮಕ್ಕಳಿಗೆ ಒಂದು wholesome entertainment and back to the roots ನಾವು ತೋರಿಸ್ಬೇಕು ಅಂತ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. 2.5 ದಿನದಲ್ಲಿ ಏನಿದೆ ಅಂತ ನೀವು ಕೇಳ್ಬೋದು, ಏನಿಲ್ಲ ಅಂತ ನಾನು ಕೇಳ್ತೀನಿ. ಯಾಕೆಂದರೆ ಹಳ್ಳಿ ಗೇಮ್ಸ್ ಆಗಲಿ, ಕೈಟ್ ಫ್ಲೈಯಿಂಗ್ ಆಗಲಿ, ಎತ್ತಿನ ಮೇಲೆ ಬುಲಕ್ ಕಾರ್ಟ್ ರೈಡ್ಸ್ ಆಗಲಿ, ಬೇರೆ ಬೇರೆ ಎತ್ತಿನ ಪ್ರದರ್ಶನ, ಕುರಿ ಪ್ರದರ್ಶನ ಮತ್ತು ಪಾಟರಿ ಮತ್ತು ಈ ಥರ ಸುಮಾರು ಗೇಮ್ಸ್ ಮತ್ತು ಎಕ್ಸಿಬಿಷನ್ ಸ್ಟಾಲ್ಸ್ ಇರ್ತವೆ. ಅದರ ಜೊತೆಗೆ ನಮ್ಮ ಓಲ್ಡ್ ಆ್ಯಂಡ್ ಫರ್ಗಾಟನ್ ಫುಡ್ಸ್ ಅಂತ ಹೇಳ್ಬೋದು, ಅದು ಆರ್ಗ್ಯಾನಿಕ್ ಆಗಲಿ, ಮಿಲೆಟ್ ಆಗಲಿ, ಮತ್ತು ಹಳೇ ಸ್ವೀಟ್ಸ್ ಆಗಲಿ, ನಮ್ಮ ಅಜ್ಜಿ ಮನೇಲಿ ಏನು ಮಾಡ್ತಾಯಿದ್ರೋ ಆ ಥರ ಸ್ಟಾಲ್ಸು, ಸ್ವೀಟ್ಸು ಮತ್ತು ಫುಡ್ ಸ್ಟಾಲ್ಸು ನಾವು ಇಡ್ತಾ ಇದ್ದೀವಿ. ಫಾರ್ the first time ನಮ್ಮ ಭಾಗದಲ್ಲಿ ನಾವು ಈ ಅವರೆಬೇಳೆ ಮೇಳನೂ ನಾವು ಎರಡು ದಿನ ಪ್ರದರ್ಶನ ಮಾಡ್ತಾ ಇದ್ದೀವಿ ಮತ್ತು ಸ್ಟಾಲ್ಸು ಇಡ್ತಾ ಇದ್ದೀವಿ. ಇದರಲ್ಲಿ ಅವರೇ ಬೇಳೆ ಅಲ್ಲಿ ಮಾಡುವಂಥ ಎಲ್ಲ ತಿಂಡಿ ಪದಾರ್ಥಗಳು ನಿಮಗೆ ಸಿಗ್ತದೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಸ್ಯಾಟರ್ಡೇ ಸಾಯಂಕಾಲ ನಮ್ಮ ಕ್ಷೇತ್ರದ ಸುಮಾರು ಜನ ಮಕ್ಕಳು ಮತ್ತು ಬಿಲೋ 18 ಆ್ಯಂಡ್ ಅಬವ್ 18ಗೆ ಒಂದು ಫೋಕ್ ಡಾನ್ಸ್ ಕಾಂಪಿಟಿಷನ್ನನ್ನು ಇಡ್ತಾ ಇದ್ದೀವಿ. ಅದಕ್ಕೆ ಪ್ರೈಸಸ್ಸು ಇರ್ತವೆ. ಇದು ಏನಕ್ಕೋಸ್ಕರ ಮಾಡ್ತೀವಿ ಅಂದರೆ, ಯೂಶ್ವಲಿ ಈ ಬಾಲಿವುಡ್ಡು ಮತ್ತು ಫಿಲ್ಮ್ ಹಾಡಲ್ಲಿ ಕಾಂಪಿಟೇಷನ್ ಮಾಡೋದು ಬಹಳ ಸಹಜ ಆ್ಯಂಡ್ ನೂರಾರು ಟೀಮ್ಸ್ ಬರ್ತದೆ. ಬಟ್ ನಮ್ಮ folk art and dance forms ಏನಿದೆಯೋ ಅದನ್ನು ಪ್ರಿಸರ್ವ್ ಮಾಡಬೇಕು, ಪ್ಲಸ್ ಅದನ್ನು ಎನ್ಕರೇಜ್ ಮಾಡಬೇಕು ಅಂತ ನಮ್ಮ ಮಕ್ಕಳಿಗೆ ಈ ಒಂದು ಕಾಂಪಿಟೇಷನ್ನ ಇಡ್ತಾ ಇದ್ದೀವಿ. ಪ್ಲಸ್ ನಮ್ಮ ಮಕ್ಕಳಿಗೆ ಮತ್ತು ಲೇಡೀಸಿಗೆ ರಂಗೋಲಿ ಮತ್ತು drawing competition, again related to Indian folk and Indian tradition, ಇದರ ಬಗ್ಗೆ ನಾವು ಇಡ್ತಾ ಇದ್ದೀವಿ. ಆ್ಯಂಡ್ ಗ್ರ್ಯಾಂಡ್ ಫಿನಾಲೆ ಸಂಡೇ ಸಾಯಂಕಾಲ ಸೋನು ವೇಣುಗೋಪಾಲ್ ಅವರ ಒಂದು ಸ್ಟ್ಯಾಂಡಪ್ ಕಾಮಿಡಿ ಇರುತ್ತೆ. ತುಂಬ ಯಂಗ್ಸ್ಟರ್ಸ್ ಇದ್ದಾರೆ ನಮ್ಮ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ. ಇವ್ರನ್ನೆಲ್ಲ ಸ್ವಲ್ಪ ಗ್ಯಾದರ್ ಮಾಡಿ ಇವ್ರನ್ನೆಲ್ಲ ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ಒಂದು ಹಾಸ್ಯದ program and something that appeals to youngsters, ಅದು ಕನ್ನಡದಲ್ಲೇ ಇರ್ತದೆ, ಅವ್ರು ಬಂದು ಮಾಡ್ತಾರೆ. And grand show of Vasuki Vaibhav ಅವರ ಒಂದು ಮ್ಯೂಸಿಕ್ ಕಾನ್ಸರ್ಟನ್ನು ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಒಂದು ಹೋಲ್ಸಮ್ ಎಂಟರ್ಟೈನ್ಮೆಂಟ್ ನಿಮಗೆ ಮಾತ್ರ ಅಲ್ಲ, ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲರನ್ನೂ ಕರ್ಕೊಂಬರ್ಬೋದು. It's completely free, entry is free. So ಬನ್ನಿ, ಸಂಕ್ರಾಂತಿಯ ಸೊಗಡು, ಸಂಕ್ರಾಂತಿಯ ಹಬ್ಬದ ಒಂದು ವಾತಾವರಣನ ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಇದೇ ಫ್ರೈಡೇ ಸಾಯಂಕಾಲ ಇಂದ ಸ್ಟಾರ್ಟ್ ಆಗ್ತದೆ, but most of the programs will be between Saturday and Sunday. So ನೀವೆಲ್ಲರೂ ಬಂದು ಭಾಗವಹಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.